ಇಂದ ಕುರುಡನು ಕಣ್ಣು ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ, ಅಂಥ ಪರಮಾನಂದ ದಯಾನಿಧಿ
ಹೌದ. ಹೌದು ಹೌದಲ್ರಿ. ಯಾರೀಪ ಅವರು?
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ ಮಾಯಿ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಆಹಾ. ಹೌದ.
ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರ ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, ಇಪ್ಪತ್ತೊಂದು ಮಂದಿ ಸಿದ್ಧರ ಒಡೆಯ, ನೂರ ಒಂದು ಮಂದಿ ಧರ್ಮರ ಒಡೆಯ, ಸಾವಿರದ ಏಳುನೂರ ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿ ಆಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ.
ಆಹಾ. ಹೌದ. ಹೌದ್. ಯಾರೀಪ? ಹೌದ.
ಅದೇ ತರನಾಗಿ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮುರುಗಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಪರಮ ಸದ್ಗುರುದೇವನಾಗಿರ್ತಕ್ಕಂಥ ಅಜ್ಜ ಅಮೋಘ ಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡ.
ಯಾವಾದ್ರೀಪ ಅದು? ಹೌದ.
ಅದೇ ತರನಾಗಿ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತೆ ಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗುರು ಸಮರ್ಥ ಉಳತಕ್ಕಂಥ ನಲಿದಾಡು ದೇವರು, ವಿದ್ಯಾ ನೀಡಿದಂಥ ದೇವರು, ಬುದ್ಧಿ ಹೇಳಿದಂಥ ದೇವರು, ನಮ್ಮ ನಿಮ್ಮೆಲ್ಲರ ಅನ್ನ ಹಾಕಿ ಮುಮ್ಮೆಟ್ಟ ಗುಡ್ಡದ ಎಡಭಾಗದಲ್ಲಿ ಮಠವನ್ನು ಕಟ್ಟಿಕೊಂಡು ಕವಿತೆಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗುರು ಸಮರ್ಥ ಉಳತಕ್ಕಂಥ ಅಪ್ಪ ನಲಿದಾಡು ದೇವರನಿಸಿಕೊಂಡಿರ್ತಕ್ಕಂಥ ಗುರುದೇವನಾಗಿರ್ತಕ್ಕಂಥ ಅಪ್ಪ ಮನ್ಮಿ ಮಧುಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ.
ಹೌದ. ಹೌದ್. ಹೌದ. ಯಾರೀಪ? ಹೌದ ಹೌದ.
ಇವತ್ತಿನ ದಿವಸ ನಮ್ಮ ನೂತನ ಮೂಡಲಗಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ಇದು ನಮ್ಮ ರಾಜಾಪುರ ಗ್ರಾಮ.
ಯಾವಾದ್ರೀಪ? ಹೌದ.
ಈ ರಾಜಾಪುರ ಗ್ರಾಮದ ಅಧಿದೈವದ ದೇವರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಭಕ್ತ ರಕ್ಷಕನಾಗಿರ್ತಕ್ಕಂಥ ತಂದೆ ಭರಮದೇವರ ತಾಯಿ ಸೂರಮ್ಮ ದೇವಿಯ ಸುತನನಿಸಿಕೊಂಡು ಅಖಂಡ ಚೈತನ್ಯ ಪರಮ ದಿವ್ಯ ಜ್ಞಾನದ ಮೂರ್ತಿ ಅಪ್ಪ ಹಳ್ಳಿ ಹಳ್ಳಿಗೆ ಬಿಳಿಗುಡಿಯನ್ನು ಕಟ್ಟಿಕೊಂಡು ನಮ್ಮ ನಿಮ್ಮೆಲ್ಲರ ಉದ್ಧಾರಗೋಸ್ಕರವಾಗಿ ಆ ಭಗವಂತನೇ ಒಂದು ರೂಪದಲ್ಲಿ ಧರಣಿಗಿಳಿದು ಬಂದಿರತಕ್ಕಂಥ ಅಪ್ಪ ಶಿವಸಿದ್ಧ ಬೀರೇಶನ ಪಾದಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ.
ಹೌದ.
ಇವತ್ತಿನ ದಿವಸ ನನ್ನಪ್ಪ ಬೀರದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು, ಏಕೆಂದ್ರೆ ಈಗಿನ ದಿನಮಾನದೊಳಗ ಇಂಥ ಕೆಟ್ಟ ಕಲಿಕಾಲದಾಗ ದೇವ್ರ ಜಾತ್ರೆ, ಭಜನಾ, ಕೀರ್ತನ, ಡೊಳ್ಳಿನ ಪದ ಇವೆಲ್ಲ ದಿನ ದಿನಕ್ಕ ಕಡಿಮೆ ಆಕೋತ ಹೊಂಟಾವ.
ಏನಾಗಿದ್ರಿಪ್ಪ? ಹೌದು ಹೌದು.
ಯಾಕಂದ್ರೆ ಇದು ಕಲಿಕಾಲ ಕಂಪ್ಯೂಟರ್ ಕಾಲ ಬತ್ತು, ಎಲ್ಲರ ಕೈಯಾಗ ಮೊಬೈಲ್ ಬತ್ತು.
ಯಾಕ್ರಿಪ್ಪ? ಹೌದಾ?
ಮೊಬೈಲ್ ಬಂದು ನಮ್ಮ ನಿಮ್ಮೆಲ್ಲರ ದಿಕ್ಕದ್ ಬದಲಾಯಿಸ್ತು.
ಹೌದ.
ಬಹುತೇಕ ನಾವು ಯಾರು, ಎಲ್ಲಿಂದ ಬಂದೆವು, ಎದಕ್ಕಾಗಿ ಬಂದೆವು, ನಮ್ಮಪ್ಪ ನಮ್ಮವ್ವ ಏನು ಹೇಳಕತ್ತಾರ, ನಾವು ಏನು ಮಾಡ್ಲಕತ್ತೀವಿ ಅನ್ನೋದು ಈಗಿನ ಮಕ್ಕಳಲ್ಲಿ ಪ್ರಜ್ಞೆ ಇಲ್ಲಾರ್ದಂಗ ಆ ಮೊಬೈಲ್ ಮಾಡಿ ಕೂತು.
ಹೌದು ಹೌದ್ರಿಪ್ಪ.
ಕೈಯಾಗ ತಗೊಂಡು ಹಿಂಗ ತಿಕ್ಕಲಕತ್ತಾರ ಅಂದ್ರೆ ನಾ ಎಲ್ಲಿ ಕೂತೀನೂ ಸಹಿತ ಆ ಜಾಗ ಸಹಿತ ಅರಿವು ಅರಿವಿರುವುದಿಲ್ಲ. ಅಂಥ ದಿನಮಾನದೊಳಗ ಬಹುತೇಕ ಇದು ನಮ್ಮ ಅಪ್ಪ ಬೀರದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೂಡ ಯಾರು ಐದು ಸಾವಿರ ಪಟ್ಟಿ ಕೊಟ್ಟಿರಿ, ಯಾರು ಹತ್ತು ಸಾವಿರ ಕೊಟ್ಟಿರಿ, ಯಾರು ಐವತ್ತು ಸಾವಿರ ಕೊಟ್ಟಿರಿ, ಯಾರು ಲಕ್ಷಗಟ್ಟಲೆ ಪಟ್ಟಿ ಕೊಟ್ಟು ಅಪ್ಪ ಬೀರದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ತಮ್ಮ ಪ್ರಪಂಚವನ್ನ ಬದಿಗೆ ಒತ್ತಿಟ್ಟು ಈ ಗುರುನಾಥನ ಸೇವೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಜಾತ್ರೆಯನ್ನ ಬಹಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ನನ್ನ ಶಿವಸಿದ್ಧ ಬೀರೇಶ್ವರನ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು ಆತ್ಮೀಯ ಬಂಧುಗಳೇ.
ಹೌದಾ?
ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಹಾಡಕ್ಕೆ ಬಂದಿರತಕ್ಕಂಥ ಇದೇ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಮುಗುಳಿಹಾಳ ಗ್ರಾಮದ ಏಗಪ್ರಿಪ ಮುಗುಳಿಹಾಳ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕಿ, ಮುಖ್ಯ ಅಧ್ಯಕ್ಷೆ, ಆಮೇಲೆ ಮುಖ್ಯ ಸಂಭಾಷಣೆ ಮತ್ತು ಸಾಹಿತ್ಯದಲ್ಲಿ ಆ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ಸು ಸುಮಿತ್ರಾ ಅವರ ಬಳಗಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ತುಂಬ ಧನ್ಯವಾದಗಳು.
ಯಾರೀಪ? ಹೌದು ಹೌದು.
ಇವತ್ತಿನ ದಿವಸ ಈ ಅಪ್ಪ ಬೀರೇಶನ ಜಾತ್ರಾ ನಿಮಿತ್ತ ಮಾಡಿಕೊಂಡು ಇಲ್ಲಿ ಆಗಮಿಸಿರ್ತಕ್ಕಂಥ ಊರಿನ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ತಮ್ಮೆಲ್ಲರಿಗೂ ಕೂಡ ಈ ನೆರೆಹಳ್ಳದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆ ಬಳಗಕ್ಕೆ ಈ ಮುರುಘಾನೂರ ಮಕ್ಕಳ ಮಾಡುವಂತ ಕೋಟಿ ಕೋಟಿ ನಮಸ್ಕಾರಗಳ ಆತ್ಮೀಯ ಬಂಧುಗಳೇ.
ಹೌದಾ?
ಬಹುತೇಕ ತಂಬಾಕ ಎಲೆ ಹೈಕೋರು ಸ್ವಲ್ಪ ಸಮಾಧಾನ ವಹಿಸ್ಬೇಕ.
ಹೌದು ಹೌದ್ರಿಪ್ಪ.
ನೀವು ಮಾತಾಡ್ತೀರಿ, ನಾ ಮಾತಾಡ್ಲಿ, ಲಕ್ಷ್ಯ ನಿಮ್ ಕಡೆಗೆ ಹೋಗ್ಲಕತ್ತದ ಅವ್ರು ಎಲಿ ತಂಬಾಕ ಮ್ಯಾಲ ಇಷ್ಟೇ. ಇಲ್ಲ ನೀವು ಹೈಕೋರಿ ಹೈಕೋಳಕ್ ಬೇಡ ಅನ್ನಲ್ಲ, ಮಾತಾಡ್ಕೋತ ಹೈಕೋಬೇಡ್ರಿ. ನಿಮ್ಮದು ನೀವು ಹೈಕೋರಿ ಮಾತು ನಾ ಹೇಳ್ದು ಬಂದ ಕೂಡಲೇ ನನಗೊಂದ್ ಜರ ಎಲಿ ಕೊಡಕತ್ರಿ ಅಂತ.
ಹೌದ್ ಹೌದ್.
ಹಾ, ಹಾ, ಇರ್ಲಿ, ಬಹಳ ಸಂತೋಷ ಇದೆ. ಯಾಕಂದ್ರೆ ನಮಗೆ ಎರಡು ನೂರ ನಲವತ್ತು ಕಿಲೋಮೀಟರ್ ದಾರಿ, ಬಹುತೇಕ ಇಲ್ಲೆಲ್ಲ ಹಲವಾರು ಮೇಳಗಳದಾವ್. ಎಲ್ಲಾ ಮೇಳಗಳ ಬಿಟ್ಟು ನಾವು ಬೇಡದಟ್ಟ ರೊಕ್ಕ ಕೊಟ್ಟು ನಿಮ್ಮೂರಿಗೆ ಕರೆಸ್ಕೊಂಡಿರಂದ್ರ ನೀವು ದಾಂಧಲಿ ಮಾಡೋದ್ರಿಂದ ನಮ್ಮ ಕೆಲಸ ಏನು ಹೊಂಡಂಗಿಲ್ಲ. ಮತ್ತು ನಾವು ದಾಂಧಲಿ ಮಾಡ್ದೇವು ಅಂದ್ರೆ ನಿಮ್ಮ ಕೆಲಸ ಪಕ್ಕ ಹೊಂಡತದಂತ ನೀವು ತಿಳ್ಕೊಬೇಕು.
ಹೌದು ಹೌದು.
ಯಾಕಂದ್ರೆ ಅಲ್ಲಿನಿಂದ ನಮಗೆ ಇಲ್ಲಿ ಕರೆಸ್ಕೊಂಡಿರಂದ್ರ ಅದು ಏನೋ ಬಹುತೇಕ ನಮ್ಮದು ಸುಕೃತದ ಪುಣ್ಯದ ಏನೋ ಗುರುತಿಲ್ಲ. ಅಪ್ಪ ಬೇರೆ ದೇವ್ರ ಎಲ್ಲಿ ನೆಲದಾವ, ನಾವು ಯಾವ ಊರಾಗ ಹುಟ್ಟದವರು, ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಇದಕ್ಕೇನು ಸಂಬಂಧ ಅಂದ್ರ ಸಮುದ್ರದೊಳಗಿನ ಉಪ್ಪು ಬೆಟ್ಟದೊಳಗಿನ ನೆಲ್ಲಿಕಾಯಿ ಎಲ್ಲಿಂದ ಎಲ್ಲಿ ಸಂಬಂಧವಯ್ಯ? ಹಂಗ ಅಪ್ಪ ಬೀರದೇವರ ಇವತ್ತ ರಾಜಾಪುರ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಅಪ್ಪ ಬೀರದೇವರ ಅನ್ನ ಇವತ್ತೇನೋ ನಮ್ಮ ಹಣಿ ಬರದ ಬರ್ದದನ್ನ ಅದಕ್ಕೆ ಹೇಳ್ತಾರಲ್ಲ ಮಹಾತ್ಮ ಕಬೀರದಾಸರು, ಕಾನೆ ವಾಲೆ ಕೋ ನಾಮ ದಾನೆ ದಾನೆ ಕೋ ಲಿಖೆಲ್ ಹೈ.
ಏನೇ ಹೌದಾ?
ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದರ ಮ್ಯಾಲ ರೇಷ ಬರ್ದಿರ್ತಾನಂತ.
ಏನ?
ಏನಂತ? ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಇವತ್ತಿನ ದಿವಸ ಈ ರಾಜಾಪುರ ರಾಜಾಪುರ ಊರಾಗ ಅಪ್ಪ ಬೀರದೇವರ ಅನ್ನ ಇವತ್ತು ನಮ್ಮ ಹಣಿ ಬರದಾಗ ಮತ್ತ ಮುಗುಳ್ಯಾಳದವ್ರ ಹಣಿ ಬರದ ಬರದದನ ಇವತ್ತು ಬ್ರಹ್ಮ ವೇದಿಕೆ ಮ್ಯಾಲ ಈ ಅಪ್ಪನ ಜಾಗದಾಗ ನಾವು ಬರಬೇಕಾಗ್ಯದ. ಆತ್ಮೀಯ ಬಂಧುಗಳೇ, ಇರ್ಲಿ. ಏಯ್ ಸುಮ್ಮಿರುನಿ, ಏ ಅದಕ್ಕೇನೋ ಬರಲ್ಲ ಸುಮ್ಮಿರುನಿ, ಮುಗ್ದಾವ ಅವಕರ್ ಕತೆ ನನಗೆ ಗೊತ್ತದ. ಅವು ಜೀವನದಾಗ ಉದ್ಧಾರ ಆಗಲ್ಲ ಅನ್ನೋದನ್ನು ನನಗೆ ಗೊತ್ತದ. ಅದಕ್ಕಾಗಿ ತಾವೆಲ್ಲರೂ ಊರಿನ ಗ್ರಾಮದ ಗುರು ಹಿರಿಯರು ಕೂಡಿರಿ. ಏನೋ ನಮ್ಮಲ್ಲಿ ಎರಡು ಮ್ಯಾಳಿನಲ್ಲಿ ಹೊತ್ತುಂಟು ಆರು ಗಂಟೆವರೆಗೆ ಏನೋ ಕೆಲವೊಂದು ತಪ್ಪು ತಡಿಗಳನ್ನಾದ್ರ ಇವು ಎರಡೂ ಅದು ಮುಗುಳ್ಯಾಳ ಮಗಳಲ್ಲ, ಇದು ಮುರುಘಾನೂರ್ ಮಗ ಅಲ್ಲ, ಎರಡೂ ನಮ್ಮ ರಾಜಾಪುರದ ಮಕ್ಕಳಂತೇಳಿ ಎರಡೂ ಮಕ್ಕಳಿಗೆ ಆರು ಗಂಟೆವರೆಗೆ ಚಂದ ಕಾರ್ಯಕ್ರಮ ಮಾಡಿಸಿ ತಮ್ಮ ಜಾತ್ರೆಗೆ ಒಂದು ಶೋಭೆ ತರುವಂತ ಕೆಲಸ ತಾವು ಊರಿನ ತಾಯಿ ತಂದೆ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡಿಕೊಂಡು ಕೇಳ್ಕೊಂಡ. ಆ ಅದಕ್ಕಾಗಿ ಕೈ ಇದ್ದವ್ರು ಅಟ್ ಚಪ್ಪಳು ಹೊಡ್ರಿ, ಕೈ ಇಲ್ಲಾರ್ದವ್ರು ಚಪ್ಪಳು ಹೊಡಿಬ್ಯಾಡ್ರಿ. ಆ ಇರ್ಲಿ, ಕೈ ಇಲ್ಲಾರ್ದವ್ರು ಒಟ್ಟ ಹೊಡಿಬ್ಯಾಡ್ರಿ ನೀವು ಚಪ್ಪಳಿಗೆ. ಆ ಕೈ ಇದ್ದವ್ರು ಅಟ್ಟೆ ಹೊಡೀರಿ. ಅದಕ್ಕಾಗಿ ಇರ್ಲಿ, ತಾವೆಲ್ಲರೂ ಕೂಡ್ಕೊಂಡು ಇವತ್ತು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಕೇಳಕ ಬಂದಿರಿ. ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ತಾವೆಲ್ಲರೂ ಬಹಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲೆ ಇಟ್ಕೊಂಡು ತಾವೆಲ್ಲರೂ ಕೂತೀರಿ. ಇದೇ ಭಾವ, ಇದೇ ಭಕ್ತಿ, ಇದೇ ಪ್ರೀತಿ, ಇದೇ ನಂಬಿಕೆ, ಇದೇ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲ ನೀವು ಯಾವತ್ತೂ ಹಿಂಗ ಇಟ್ಕೊಂಡು ಹೋಗ್ರಿ. ನಿಮ್ಮ ಮನೆ ಅಗಶಿ ಬಾಗಲಿ, ನಿಮ್ಮ ಊರ ಅಗಶಿ ಬಾಗಲಿಗೆ ಬಂಗಾರ ತಲಬಾಗಲು ಕಟ್ಟುವಂತ ಶಕ್ತಿ ಬೀರಪ್ಪ ಕೊಟ್ಟೆ ಕೊಡ್ತಾನ. ತಾವೆಲ್ಲ ಎಚ್ಚರದಾಗಿ ಇಟ್ಕೊಂಡು ಹೋಗ್ಬೇಕು. ಮಾತು ಆತ್ಮೀಯ ಬಂಧುಗಳು, ತಾವೆಲ್ಲ ಎಚ್ಚರದಾಗಿ ಇಟ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಅಂತ ದೇವ್ರ ಜಾತ್ರೆಗೆ ಬಂದು ಏನಾರೇ ನಮ್ಮ ನಮ್ಮ ಪಾಡಿಗಾಗಿ ನಾವು ದಾಂಧಲಿ ಮಾಡಿ ಹೋಗೋದು ಅವಶ್ಯಕತೆ ಇಲ್ಲ.
ಹೌದಾ?
ಅದಕ್ಕಾಗಿ ಈಗ ನಮ್ಮ ಕಮಿಟಿ ಹಿರಿಯರು ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿಕೊಂಡು ಒಂದು ಎರಡು ವಿಷಯ ಇಟ್ಟಾರ.
ಯಾವ್ರಿಪ್ಪ?
ವಿಷಯ
ಎರಡು ವಿಷಯ ಯಾವ ಅಂತ ಕೇಳಿದ್ರ, ಜಗತ್ತದೊಳಗ ದಾನ, ಇನ್ನೊಂದು ಧರ್ಮ.
ಹೌದ. ಮತ್ತೊಂದು ಹೌದ.
ದಾನ ಮತ್ತು ಧರ್ಮದ ಎರಡು ವಿಷಯ ಇಟ್ಟಾರ. ಇದ್ರಾಗ ನೀವು ಯಾವ್ದು ಹಿಡಿದು ಬಿಡ್ತೀರಿ ಹಿಡಿದು ಬಿಡ್ರಿ ಅಂತ ಹೇಳ್ಯಾರ. ಬಹುತೇಕ ಈ ಸಂದನ್ಯಾಗ ನಾನು ಟೈಮ್ ಭಾಳ ತಗೊಂಗಿಲ್ಲ. ಯಾಕೆ ಹೇಳು, ಸ್ವಲ್ಪ ಅದು ಕೆಬ್ಬಣ ಮಣಸ್ಬೇಕಾದ್ರ ಸ್ವಲ್ಪ ಅದಕ್ಕೆ ಕುಳ್ಳ ಕಟ್ಟಿಗೆ ಹಾಕಿ ಜರ ಕಾವು ಮಾಡಿ ಬಡಿಬೇಕಾಗ್ತದ.
ಹೌದು.
ಈ ಸಂದನ್ಯಾಗ ಇನ್ನ ಕುಲುಮೆ ಹಚ್ಚ್ಯಾವು, ಇನ್ನ ಪುಟು ಮಾಡ್ಯಾವು, ಅದು ಇನ್ನೊಮ್ಮೆ ಸಂದನ್ಯಾಗ ಕಾಯ್ತೈತಿ. ಅದು ಹ್ಯಾಂಗ ಮಣಿಬೇಕು, ಹ್ಯಾಂಗ ಬಡಿಬೇಕು, ಹಂಗ ಬಡಿತೇವು. ಅದಕ್ಕಾಗಿ ಇಲ್ಲಿ ಎರಡು ವಿಷಯದೊಳಗ ಒಂದು ವಿಷಯ ನಮ್ಮ ಪಾಲಿಗೆ ಇವತ್ತಿನ ದಿವಸ, ಇವತ್ತ ರಾಜಾಪುರ ಊರಾಗ ಅಪ್ಪ ಬೀರದೇವರ ಪೌಳ್ಯಾಗ ನನ್ನ ವಿಷಯ ಯಾವ್ದು ಐತಿ ಅಂತ ಕೇಳಿದ್ರ ಮುರುಘಾನೂರದವನ ಪಾಲಿಗೆ ಹೊತ್ತು ಹೊಂಟ ಆರು ಗಂಟೆವರೆಗೆ ಧರ್ಮ ಅಂತಕ್ಕಂಥದ್ದು ವಾದ ನನಗ ಇರ್ಲಿ, ದಾನ ಅಂತಕ್ಕಂಥದ್ದನ್ನ ಸರಿಜೋಡಿ ಕಲಾವಿದರಿಗೆ ಇರ್ಲಿ.
ಯಾವಾದ್ರಿಪ್ಪ? ಹೌದ. ಹೌದ.
ಇಲ್ಲಿ ಒಂದು ಮಾತದ, ದಾನ ಇನ್ನೊಂದು ಧರ್ಮ ನೀವು ಇಟ್ಟಿರಿ, ಸುಮ್ಮ ನಾವು ಏನಾರ ಹೇಳಿ ಹೋಗೋದಲ್ಲ.
ಏನಾದ್ರಿಪ್ಪ ಮಾತ?
ಶಾಸ್ತ್ರದ ಅನುಗುಣವಾಗಿ, ಪೌರಾಣಿಕ ಆಧಾರವಾಗಿ, ಲೌಕಿಕ ಸೀಮಿತವಾಗಿ ಆ ವಿಷಯ ಮಾತಾಡಿದ್ರೆ ಜನ ಹೌದು ಹೌದು ಅನ್ಬೇಕು. ಅಂತ ವಿಷಯಗಳನ್ನೇ ಎರಡು ಮ್ಯಾಳಗಳು ಹೊತ್ತೊಂಡತನ ಅದನ್ನ ವಿಷಯ ಮಾತಾಡಬೇಕು.
ಹೌದ ಹೌದ್ರಿಪ್ಪ.
ಹೇ, ಎರಡು ವಿಷಯದೊಳಗ ಧರ್ಮ ಅಂತಕ್ಕಂಥದ್ದನ್ನ ಬಹಳ ಶ್ರೇಷ್ಠದ ಅನ್ನುವಂಥ ವಾದ ನಂದದ. ದಾನ ಮತ್ತು ಧರ್ಮ. ದಾನ ಅಂದ್ರೆ ಎದಕ್ಕತ್ತಾರ, ಧರ್ಮ ಅಂದ್ರೆ ಎದಕ್ಕತ್ತಾರ.
ಧರ್ಮ
ಧರ್ಮದ ಕೆಲಸ ಏನು, ದಾನದ ಕೆಲಸ ಏನು, ದಾನದಲ್ಲಿ ಎಷ್ಟು ಪ್ರಕಾರಗಳದಾವ, ಧರ್ಮದಲ್ಲಿ ಎಷ್ಟು ಪ್ರಕಾರಗಳದಾವ.
ಹೌದು.
ಯಾವ ಧರ್ಮ ಯಾವ ಮನುಷ್ಯಗ ತನ್ನ ಜೀವನದಲ್ಲಿ ಕಾಪಾಡ್ತು, ಮತ್ತು ಧರ್ಮ ಯಾವ ಮನುಷ್ಯಗೆ ಎಂಥ ಪ್ರಸಂಗ ಬಂದಾಗ ಆ ಧರ್ಮ ಅವರನ್ನ ಕಾಪಾಡ್ತು ಅಂತಕ್ಕಂಥ ವಾದನ್ನ ವಿವರಣೆ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಜನರಿಗೆ ಮನಮುಟ್ಟುವಂಗ ಆ ವಿಷಯಗಳನ್ನ ನಾವು ಮಾತಾಡೋರದೇವು. ಇವತ್ತ ಧರ್ಮ ಹೆಂಗೈತಿ ಜಗತ್ತದೊಳಗತ್ತ ಕೇಳಿದ್ರ, ಈ ಜಗತ್ತೆ ನಡೆದೈತಿ ಅಂದ್ರ ಇದು ಧರ್ಮದ ಮ್ಯಾಲ ನಡೆದೈತಿ. ಏನೋ ಈ ಜಗತ್ತೆ ನಡೆದೈತಿ ಅಂದ್ರೆ ಇದು ಧರ್ಮದಿಂದ ನಡೆದೈತಿ.
ಧರ್ಮದ ಮ್ಯಾಲ.
ಅದಕ್ಕೆ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗ ಅರ್ಜುನ್ಗೂ ಉಪದೇಶ ಮಾಡ್ತಾನ.
ಏನಂತ?
ಅರ್ಜುನ, ಜಗತ್ತದೊಳಗ ನಾ ಧರ್ಮಕ್ಕಾಗಿ ಇದ್ದೀನಿ. ಕೃಷ್ಣ ಹೇಳ್ತಾನ, ಅರ್ಜುನ ಜಗತ್ತದೊಳಗ ನಾ ಧರ್ಮಕ್ಕಾಗಿ ಅದೀನಿ, ಎಲ್ಲಿ ಧರ್ಮ ಇರ್ತದ ಅಲ್ಲಿ ಯಾವತ್ತೂ ಕೂಗದಾಗ ನಾ ಅಲ್ಲೇ ಇರ್ತೀನಿ ಅಂತೇಳಿ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನ? ಧರ್ಮೋ ರಕ್ಷತಾ ರಕ್ಷತಿ.
ಹೌದ.
ಏನ್ ಏನ್ ಹೇಳ್ತಾನ? ಧರ್ಮೋ ರಕ್ಷತಾ ರಕ್ಷತಿ.
ರಕ್ಷಿತಿ.
ಎಲ್ಲಿ ಧರ್ಮದಲ್ಲಿ ನಾ ಇರ್ತೀನಿ ಅಂತಕ್ಕಂಥ ಮಾತನ್ನ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗೆ ಅರ್ಜುನ್ಗೆ ಉಪದೇಶ ಮಾಡ್ಯಾನ. ಯಾ ಹನ್ನೆರಡನೇ ಶತಮಾನದೊಳಗೆ ಇದು ಅಲ್ಲದೆ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಕೂಡ ಒಂದು ಮಾತು ಜಗತ್ತಿಗೆ ಉಪದೇಶ ಮಾಡಿದ್ರು. ಏನಂತ? ದಯವಿಲ್ಲದ ಧರ್ಮ ಅದು ವಾವುದಯ್ಯ.
ಹೌದಾ?
ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯಬೇಕು ಸಕಲ ಜೀವಿಗಳಲ್ಲಿ. ಅಪ್ಪ ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರ, ಯಾವ ಮನುಷ್ಯನಲ್ಲಿ ಧರ್ಮ ಇರ್ತದ ಅವನಿಗೆ ದಾನ ಮಾಡ್ಲಕ್ಕ ಬರ್ತದ. ಯಾವ ಮನುಷ್ಯನಲ್ಲಿ ಧರ್ಮ ಇರುವುದಿಲ್ಲ ಅವರು ಸಾಯ ತನಕ ಅವರಿಗೆ ದಾನ ಮಾಡ್ಲಕ್ಕ ಬರುವುದಿಲ್ಲ ಅಂತ ಹೇಳ್ತಾರ.
ಹೌದು ಹೌದು
ಧರ್ಮ ಅಂದ್ರೆ ಹೆಂಗದ? ಇದೊಂದು ಮಾತ್ನ್ಯಾಗ ಒಂದು ಒಂದು ನಿಮಿಷದೊಳಗೆ ಹೇಳಿ ನಾ ಕ್ಯಾಲಿ ಹಾಡಿ ಬಿಡ್ತೀನಿ ಈ ಸಂದನ್ಯಾಗ. ಧರ್ಮ ಅಂದ್ರೆ ಹೆಂಗಿರ್ತದ, ಧರ್ಮ ಅಂದ್ರೆ ಎದಕ್ಕತ್ತಾರ?
ಹೌದ.
ಇನ್ನೊಬ್ಬ ಕಷ್ಟ ಕಾಲದಾಗಿದ್ದಾಗ ಅವನಿಗೆ ಸುಖದ ದುಃಖದ ಮಧ್ಯೆ ಅವನ ಪ್ರಪಂಚ ಆಗ್ಲಿ ಅವನ ಪಾರಮಾರ್ಥದೊಳಗ ಏನೋ ಒಂದು ಅಂತ ಸಂಕಟ ಬಂದಾಗ ಅವನ ಕಣ್ಣಾಗ ನೀರು ಹರಿತಿದ್ವು ಅಂದ್ರ ಅವನ ಕಣ್ಣನ ನೀರು ಒರೆಸುವಂಥದ್ದೇ ಇದು ಧರ್ಮ.
ಹೌದು.
ಒಬ್ಬ ಕಷ್ಟ ಕಾಲದಲ್ಲಿದ್ದಾಗ ಅವನ್ನ ಎತ್ತಿ ಹಿಡಿದೇ ಇದು ಒಂದು ಧರ್ಮ. ಹೆಂಗ ಕೇಳು, ಮಹಾತ್ಮ ಕಬೀರದಾಸರು ಆ ಮುಂಜಾನೆ ನಮಾಜ್ ಕೊಂಟಿರಂತ ಹೋಗು ಎಳೆದಾಗ ಏನಾಗಿತ್ತು?
ಏನಾಗಿದ್ರಿಪ್ಪ?
ಮಳಿ ಬಂದಿತ್ತು. ಮಳಿ ಬಂದ ನೀರ ದಾರಿಗೆ ಹೊಂಟ ಹರಿದು ಹೊಂಟಿತ್ತು. ಹೋಗು ಎಳೆದಾಗ ಒಂದು ದೊಡ್ಡ ಚೇಳ, ಹಾವಿನ ಬುಡುಕಿನ ಚೇಳ ಅಂತೇವ್ ನಾವು, ದೊಡ್ಡ ಚೇಳ, ಒಂದು ಚೇಳ ನೀರಾಗ ಹರ್ಕೊಂಡು ಹೊಂಟಿತ್ತು. ಕಬೀರದಾಸರ ಕೈಯಾಗ ಎತ್ತಿ ಚೇಳಿಗೆ ಹಿಡಿದ್ರು. ಅವಾಗ ಚೇಳ ಬಿಡ್ತದೇನ್ರಿ? ಅದು ಕೈ ತುಂಬ ಕಡಿಲಕತ್ತು.
ಏನ
ದಾರ್ಯಾಗ ನಿತ್ತವ್ರತ್ತಾರ, ಯಾನೋ ಕಬೀರದಾಸ ಯಾನ್ ಹುಚ್ಚದಿಯೋ, ಚೇಳರ ನಿನ್ನ ಕೈಯಾಗ ಕಡಿಲಕತ್ತದೆ, ಎಲ್ಲಿ ಬೇಕಲ್ಲಿ ತೂತ್ ಹಾಕಲಕತ್ತದ, ಆ ಚೇಳರ ಕೈಯಾಗ ಹಿಡ್ಕೊಂಡಿತ್ತಿ, ಅದನ್ನ ಒಯ್ಯ ಕಡೆ ಹೋಗ್ಲಿ ಸಾಯ್ಲಿ ಅಂದ್ರು. ಅವಾಗ ಕಬೀರದಾಸರು ಜನರಿಗೆ ಉತ್ತರ ಕೊಡ್ತಾರ ಏನಂತ?
ಏನಂತ?
ಅಪ್ಪ, ಕಡಿಯುವಂಥದ್ದು ಚೇಳಿನ ಧರ್ಮದ, ಅದಕ್ಕ ಕಾಪಾಡುವಂಥದ್ದು ಈ ಮನುಷ್ಯನ ಧರ್ಮದ.
ಹೌದು ಹೌದು ಹೌದ್ರಿಪ್ಪ.
ಚೇಳಿಂದು ಅದು ಕಡಿಯು ಧರ್ಮದ, ಅದಕ್ಕೆ ಉಳಿಸುವಂಥದ್ದು ನನ್ನ ಧರ್ಮದ ಅಂತಕ್ಕಂಥದ್ದನ್ನ ಕಬೀರದಾಸರು ಉತ್ತರ ಕೊಡ್ತಾರೆ. ಇದು ಹೇಳೋ ತಾತ್ಪರ್ಯ ಏನಂದ್ರ, ಜಗತ್ತದೊಳಗ ಧರ್ಮಕ್ಕಾಗಿ ಹೋರಾಡಬೇಕು, ಧರ್ಮನೇ ನಮ್ಮನ್ನು ಕಾಪಾಡ್ತದ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಎರಡು ನುಡಿ ಕ್ಯಾಲಿಯನ್ನ ಹಾಡ್ತಾ ಇದ್ದೇವೆ. ಆ ಕ್ಯಾಲಿ ಯಾವದಂತ ಕೇಳಿದ್ರ, ಯೋಗಿನಾದ ಅಮೋಘಸಿದ್ಧ ಕೈಲಾಸ ಗಮನದಲ್ಲಿ ಗುರುಸೇವಾ ಮಾಡಿಕೊಂಡ ಆ ಭೂಲೋಕಕ್ಕೆ ಬಂದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಸತ್ಯಧರ್ಮರು. ಆ ಇಲ್ಲಿ ಸತ್ಯಧರ್ಮರ ಬದ್ದಲ ಇತಿಹಾಸದ ಧರ್ಮ ಅಂತಕ್ಕಂಥ ನಮ್ಮ ಪಾಲದ ಸತ್ಯಧರ್ಮರ ಚರಿತ್ರೆ ಎಂಥದೈತಿ. ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು ಅಂದ್ರೆ ತೇರ್ವಾಡ ಮಂಗರಾಯ, ಕರಣಿ ಮಲಕಾರಿ, ಡೋಣಾಜ ಸಿದ್ದಪ್ಪ. ಇನ್ನು ವರವಿನ ಮಕ್ಕಳು ಯಾರಂದ್ರ ಆ ಅವತಾರ ಉದು ಸಿದ್ಧ, ದೇವೇಂದ್ರ ಬಿಳಿಯಾನಿ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿ ಹುಟ್ಟ ಕಣ್ಣ ಮುತ್ಯ ಹಿಂಗ ಜನಿಸಿ ಬಂದ್ರು.
ಹೌದು.
ಆದ್ರೆ ಈ ಮಾಧುಲಿಂಗ ಹುಟ್ಟಿ ಬರಬೇಕಾದ್ರ ಆ ಅವ್ರ ತಾಯಿ ತಂದೆಗೆ ಹನ್ನೆರಡು ವರ್ಷ ಮಕ್ಕಳು ಇದ್ದಿದ್ದಿಲ್ಲ. ಅವ್ರು ಮಕ್ಕಳಿಲ್ಲ ಅಂತ ಹೇಳಿ ಊರಾಗ ಓಣ್ಯಾಗ ಜನ ನಿಂದೆ ಆಡೋದು ಕೇಳಿ ಪ್ರಾಣ ಕೊಡ್ಬೇಕಂತೇಳಿ ನಿಂತಿರು. ಅವಾಗ ಯೋಗಿನಾದ ಅಮೋಘ ಸಿದ್ಧ ಅವರು ವಿಷ ಕುಡ್ದು ಪ್ರಾಣ ಕೊಡ್ಬೇಕು, ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಾರಂದ್ರ ಅವರಿಗೆ ನಾವು ಉಳಿಸ್ಬೇಕಂತ ಹೇಳಿ ದೇವಲೋಕದ ಕೊರವಿನ ಹ್ಯಾಂಗ ಕೊಟ್ಟು ಕಳಿಸ್ತಾನ, ಆ ಸತಿಪತಿಗೆ ಹ್ಯಾಂಗ ಉಳಿಸಿ ಅವರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದು ಒಂದು ಎರಡು ನುಡಿ ಪದ್ಯೆಯನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೆವು. ಈಗಾಗಲೇ ತಂಗಿ ಹೇಳ್ಯಾಳ ಏನಂತ,
ಏನ್ ಹೇಳ್ರಿಪ್ಪ ತಂಗಿ?
ನಮ್ಮಣ್ಣ ರೂಟ್ ಹ್ಯಾಂಗ ಹಿಡಿತಾನ ಹಂಗ ಹಿಡಿತೀನ ತೇಳಾಳ.
ಹೌದಾ?
ಇನ್ನ ಸುರುವಿನ ಸಂದನ ಬಂದಾಳ. ಬಹುತೇಕ ತಾವು ಸ್ವಲ್ಪ ಏನೋ ದಾಂಧಲಿ ಮಾಡಿದಕ್ಕಾಗಿ ತಲೆ ಗರಂ ಮಾಡ್ಕೊಂಡು ಹದಿನೈದು ನಿಮಿಷದ ಮುಗಿಸ್ಯಾಳ ಪಾಳೆ. ಆದರೂ ಇನ್ನೊಮ್ಮೆ ಸಂಧಿ ಗಾಡಿ ರೋಡಿಗೆ ಹತ್ಯಾದ, ಅದು ಎಲ್ಲೆಲ್ಲಿ ಬರ್ಬೇಕು ಹಂಗ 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 ವಿಷಯ ತಾನೇ ಬರ್ತದ. ನೀವು ಸ್ವಲ್ಪ ಸಮಾಧಾನ ವಹಿಸ್ರಿ. ಆ ಅಮ್ಮೋಗಿ ಕೌತುಕ ಹಾಡಿ ಹೇಳುವೆ ದೈವಕ ಅಂತಕ್ಕಂಥದ್ದನ್ನ ನಾತ್ಯಾಪೋತೆ ಜಾಮಗುಣಗೌಡ ಕನ್ನೋಗ ಮಕ್ಕಳು ಹೆಂಗ ಕೊಟ್ಟ ಅಂತಕ್ಕಂಥ ಪದ್ಯ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರ ಭಕ್ತಿಪೂರ್ವಕವಾಗಿ ಕೇಳ್ಬೇಕಂತೇಳಿ ತಮ್ಮೆಲ್ಲರಲ್ಲಿ.